ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ S S L C ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರದಿಂದ ಅಂತಂದರೆ ಕರ್ನಾಟಕ ಪರೀಕ್ಷಾ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಒಂದು ಒಳ್ಳೆಯ ಒಂದು ಸಂದೇಶ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ ಇದ್ರೂ subscribe ಮಾಡದೇ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೂರು ಮೂರು ಎಕ್ಸಾಮ್ಗಳನ್ನು ಮಾಡಿದ್ರೂ ಕೂಡ ರಿಸಲ್ಟ್ ತಕ್ಕ ಮಟ್ಟಿಗೆ ಹೋಗ್ತಾ ಇಲ್ಲ ಅನ್ನುವಂಥ ಕಾರಣ ಇನ್ನೊಂದು ಕಡೆ ಆಗಿದ್ದರೆ, ಒಂದು ವಿದ್ಯಾರ್ಥಿಗಳು ಇದುವರೆಗೂ ಮೂರು ಎಕ್ಸಾಮ್ಗಳನ್ನ ನಡೆಸ್ತಾ ಇದ್ರು, ಪಾಸ್ ಆಗಲಿಕ್ಕೆ ಅಂದರೆ ಪಾಸ್ ಆಗುವಂತಹ ಪ್ರಮಾಣ ಕಡಿಮೆ ಆಗ್ತಿರುವಂಥದ್ದು. ಸೊ ವಿದ್ಯಾರ್ಥಿಗಳೀಗ ಸರ್ಕಾರದಿಂದ ಅಂತಂದರೆ ಕ ಶಿಕ್ಷಣ ಇಲಾಖೆಯಿಂದ ಬಂದಿರುವಂತಹ ಮಾಹಿತಿ ಏನಪ್ಪ ಅಂತಂದರೆ, ಆರುನೂರ ಇಪ್ಪತ್ತೈದು ಅಂಕದ ಪರೀಕ್ಷೆಗೆ ಅಂತಂದರೆ ಆರುನೂರ ಇಪ್ಪತ್ತೈದು ಅಂಕದ ಪರೀಕ್ಷೆಗೆ ನೀವು ತೆಗೆದುಕೊಳ್ಳಬೇಕಾದ ಅಂಕ ಈಗ ಕೇವಲ ಎರಡು ನೂರ ಆರಕ್ಕೆ ಇಳಿಸಿರುವಂಥದ್ದು. ಸೊ ಮೂವತ್ತ್ಮೂರು ಪರ್ಸೆಂಟೇಜ್ ಒಂದು ಪಡೆದುಕೊಂಡ್ರು ನೀವು ಪಾಸ್ ಅಂತ ಪರಿಗಣನೆ ಮಾಡ್ತಾ ಇರುವಂಥದ್ದು. ಸೊ ಇದು ಸದ್ಯಕ್ಕೆ ಅಂದರೆ ಮುಂದಿನ ದಿನಮಾನಗಳಲ್ಲಿ, ಅಂದರೆ ಈ ವರ್ಷ ಎಕ್ಸಾಮ್ ಎಂಡ್ ಆಗಿರುವಂಥದ್ದು, ಮುಂದಿನ ದಿನಮಾನಗಳಲ್ಲಿ ಅದು ಅಪ್ಲೈ ಆಗುತ್ತೆ. ಸೊ ಎರಡು ನೂರ ಆರು ಅಂಕಗಳನ್ನು ಗಳಿಸಿದರೆ ಆರುನೂರ ಇಪ್ಪತ್ತೈದು ಅಂಕಕ್ಕೆ ಆ ಒಂದು ವಿದ್ಯಾರ್ಥಿ ಪಾಸ್ ಅಂತ ಪರಿಗಣನೆ ಮಾಡಲಾಗುತ್ತೆ. ಸೊ ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪಾಸ್ ಆಗಲಿಕ್ಕೆ ತೊಂದರೆ ಪಡ್ತಿರುವಂತಹ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ನೀಡಿರುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿಗಳು ಖುಷಿಯಾಗಿದೆ ಅಂದ್ಕೊಳ್ತೇನೆ. ಅಂದರೆ ಆದಷ್ಟು ವಿದ್ಯಾರ್ಥಿಗಳಿಗೆ ನಿಮ್ಮ ಸ್ನೇಹಿತರಿಗೆ share ಮಾಡಿ ಅಂತ ಹೇಳ್ತಾ, ಅವರು ಇದುವರೆಗೂ subscribe ಮಾಡಿದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.